ಕಸ ಚೆಲ್ಲಿದ್ರೆ ಚಿಂತೆ ಬಗೆಹರಿತೈತೆ.
ಬೇ, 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 ಯಾಕ?
ಯಾಕಪ್ಪ?
ಏ, ಯಾವ ಬಂದ ಮನೆ ಮುಂದೆ ಕಸ ಹಾಕ್ತಲ್ಲ, ನಿನಗೇನಾಗತ್ತೆ?
ನಿನ್ ಮನೆ ಇದೆ.
ಮತ್ತಿಲ್ಲಿ ಯಾರು ಮನೆ ನಮ್ದು ಅನ್ನೋದ?
ನಿನ್ ಮನೆ ಅಲ್ಲಿ ಅದೇ, ಇಲ್ಲಿ ಮುಂಜಿ ಮುಂಜಾನೆ ಹೆಣ್ಮಕ್ಳು.
ಯಾವ ಇಲ್ಲಿ ಬಂದು ಗಟರದಾಗ ಬಂದು ಈಗ ನೀನು ಕಸ ಹಾಕೋದು ಇಲ್ಲೆಲ್ಲ ಬಂದು ಚೆಲ್ಲಿದ್ರೆ ನಾವೇನ್ ಮಾಡ್ಬೇಕ?
ನಮ್ಮೂರಿಗೆ ಮಿಕ್ಕಾಗಿ ನೋಡಿ ಹೆಣ್ಮಕ್ಳು ಜಗಳ ಆಡ್ತಾರೆ, ಒಳ ಒಳ.
ಏ, ಯಾವ ನಾನು ನೀನ್ ಜಗಳ ಆಡಕ್ ಬಂದು ನಾನು ಹಾಕಿನಿ ಕಸ ಇಲ್ಲಿ.
ನೀನ್ ಹೇಳ್ತೀಯ ಹಾಕಿದ್ದು ನನ್ನ ಗಂಡಿಗೆ ಕೇಳ್ತಾನೆ.
ನಾನು ಹೇಳ್ತಿಲ್ಲ, ಸಾವಿರ ಮನಿಗೆ 3 ದಿನ ಆತು ಈಗ.
ನಾನು ನೋಡು.
ಅಲ್ಲ, ಆಕೆ ಯಾರನ್ನ ತೋರ್ಸ ಬರಕ್ ಹೋಗ್ಯಾಳಕ್ಕೆ.
ಮತ್ತೆ ಹಾಕಿ ಹಾಕಿದ ಕಸ ಅದು.
ಅಲ್ಲೇ ತಿನ್ನ ಬಂದು ಅರ್ಬತ್ ಹಾಕ್ತಾಕ್ ನೀನು.
ಇಲ್ಲ, ನಾನು ಹಾಕಿಲ್ಲಪ್ಪ.
ಆ ಬಾಬಾ, ನಾನು ಈ ಬರೋ ನೋಡಿದ್ದೀನಿ, ಮತ್ತೆ ಹಾಕಿಲ್ಲ ಅಂತ ಹೇಳ್ತೇನೆ.
ಏ, ಈಗ ಒಂದ್ ಸ್ವಲ್ಪ ಇಲ್ಲ ಹಂಗ ಕಸ ತಪ್ಪಿದ್ದೆ ನಾನು ಚೆಲ್ಲಿ.
ಏ ಅಡ್ಡಿಲ್ಲವ, ನಾ ಈ ದಿನ ತಗೊಂಡ ಗಡ್ಡಿ ಬಿಡ ಬಿಡತ್ ನೀನು.
ಏ, ಊರು ಮಿಕ್ಕಾಗಿ ನೀನು.
ಹೌದವ, ಯಾವ ನಾನು ಮಿಕ್ಕಿನ ಊರಿಗೆ.
ಹೆಂಗ್ಸುತ್ತ ಒಳ ಒಳ ಹೆಣ್ಮಕ್ಳು ನ್ಯಾಯ ತಕ.
ಹೌದವ, ಯಾವ ಬಂದು ಗತಿ ಕಸ ಹಾಕಿದ್ರೆ ನಿಮ್ಗೆ ಸುಖ ನಿಮ್ಮ ಅಂತ ನೀವ.
ನೀನ್ ಅಲ್ಲ, ನಾನು ಕೂಡ ಮಾತಾಡ್ದಿಲ್ಲ, ನನ್ನ ಗಂಡಿಗಾದ್ರೆ ನೀನು ಪಜಿತ.
ಆ ನಿನ್ ಗಂಡ ದೊಡ್ಡ MLA ಆಗ ಹುಲಿ ತಗೊಳಲ್ಲ ಬರ್ತಾರ.
ನೋಡ, ಫೋನ್ ಹಚ್ತೀನಿ.
ಕೊಡವ ಯಾವ ನಿನ್ ಗಂಡ ಹೇಳ್ತೇವೆ ಕೊಡಕಂದ.
ಕುಡ್ಕಾಲಿ ಆಡಕಲ್ಲ ರೊಕ್ಕ ಕೊಡ್ತೇನೆ ನನ್ನ ಗಾಡಿ ಕುಡಿಯಕ್ಕೆ.
ಹಾ, ಮತ್ತೆ ನಾಟಕ ಅಂತ ಗಾಂಡಗ.
ಸರಿ, ಬಂದ ಇಲ್ಲಿ.
ಹಾ, ಬರ್ಲಾಳ. ಏ ಬಾಯ್, ನೀನೇನ್ ಮಾಡಿದ್ರು?
ಏ, ಒಳಗ್ ಕುಂದ್ರೋದ್ ಬಿಟ್ಟು ಇಲ್ಲಿ ಇವ್ರು ಬಿಟ್ಟು ಯಾರು ಮಾತಾಡಕತ್ತೀವಿ?
ಬೇಕಾ?
ಅಲ್ಲ, ಒಳಗ್ ಕುಂದ್ರ ಅಂತ ನೀನ್ ಅಂತಿದ್ದಿ, ಮೊದಲು ಮನೆ ಗಂಡ ಕಸ ಚೆಲ್ಲಿ ಅಂತ ಹೇಳ್ತಾ ಇದ್ರ ಇಲ್ಲಿ.
ಕಸ ಬೇವ.
ಕಸ ನಾ ಚೆಲ್ಲಿನಂತ ನ್ಯಾಯ ತೆಗ್ದಾನ.
ಅಲ್ಲ,
ಮತ್ತೆ ಕಸ ಕಿರ ಏನ್ ಮಾಡ್ಬೇಕವ ಅಕ್ಕ?
ಏಯ್, ನನ್ನ ಹೆಂಡತಿ ಬಿಟ್ಟು ಏನಿಲ್ಲ ಮರ ಕಸ ಹಾಕೊಳಕ.
ಏ ನೋಡಿಲ್ಲಿ, ಏ ನೋಡಿಲ್ಲಿ, ಕಸ ಕಿರ ನೋಡಿಲ್ಲಿ. ಹಾ.
ನೀನ್ ಯಾಕೆ ನೀನಾರ?
ಏ ಮತ್ತಿಲ್ಲ, ಮನೆ ಕಸ ಕಿರ ಹೇಳ್ಬಾರ್ದಲ್ಲವ.
ಇದು ಯಾರು ಗಟ್ರ?
ಗಟ್ಟರ ಪಂಚಾಯತ್.
ಪಂಚಾಯತ್ ಬಂದ್ ಹೇಳಿ.
ಅಂದ್ರೆ ನಾವಿಲ್ಲಿ ಎಲ್ಲ ಹೊಲಸು ಮಾಡ್ಕೊಂಡು ನಾವೆಲ್ಲ.
ಅಂದ್ರ ನಿನ್ನ ಹೆಂಡತಿ ಊರಿಗೆ ಹೋಗ್ಯಾಳಂತೆ.
ಹಾ. ಹಾ.
ನಾನು ಕುಡಿಯಕ್ ಹೋಗಿನಲ್ಲ, ನನ್ನ ಹೆಂಡತಿ ಜೊತೆ ಮಾತಾಡ.
ಏ ಎಲ್ಲ ಮಾಡ್ತಾ ಇದ್ದೀನಿ ನೀನ.
ಏ, ಆ?
ಏ ಯಾವ ಏ ನಿನ್ ಗಂಡಗ?
ಮತ್ತ ನನ್ನ ಗಂಡ ನಿನ್ನ ಹೆಂಡತಿ ಕೂಡ ಮಾತಾಡ್ತಾನೆ ಮತ್ತೆ.
ಏ ನೀನ ಎಲ್ಲ ಜಗಳ ಚೀಟಿ ನೀವು.
ಅಲ್ಲ, ಈಗ ನನ್ನ ಹೆಂಡತಿ ಕಸ ಹಾಕಿಲ್ಲ, ನೀನ್ ಮಾತಾಡ್ಸಿದಿ.
ಹಾ, ಮತ್ತೆ ಬಂದು ಮಂದಿ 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 ಕಸ.
ನೀನ್ ಹೆಂಡತಿ ಕಸ ಹಾಕಿಲ್ಲ ಅಂದ್ರೆ ನಾನೇನ್ರ ಮಾತಾಡ್ಸಿ ಹಾಕಿಲ್ಲ.
ಏ ನಾನು ಹತ್ರ ಕಾಲ ಮಾತಾಡಲ್ಲ ಮರ, ನೀವೇ ಅದಂದ್ರಿ ನೀವು ಏನು ಕಬರ್ ಐತೆ ನಿಮ್ಗ?
ಅಲ್ಲ, ಏ,
ಯಾಕ ಹೇಳೋಗ? ಏ ನೀನ ಅಂಬ್ರ. ಏ ಯಾವ ಸುಮ್ಕರ ಎಲ್ಲ ನಗ್ತಿರಲ್ಲ ಬೇ ನಿಮ್ಗ ಇಲ್ಲಿ ಕಸ ಕೇವ.
ಅಲ್ಲ, ಮತ್ ನಗರ ನಗ್ಪಟ್ಲೆ ಅಂದ್ರ ನಿನಗ ನನಗ ವಯಸ್ಸೇ ಐತಿ ಅಂತೇಳಿ ಹಿಂಗತಿ ಮಾಡಕತ್ತೀರ.
ಹಾ. ಹಾ. ಅಲ್ಲಪ್ಪ, ಸ್ವಚ್ಛ ಅಂತಂದ್ರೆ ಪಂಚಾಯತ್.
ನನಗ ನೀನ್ ಕರೆಕ್ಟ್ ಬಂದ್ರು ಅಂತಿದಿ.
ಹಾ, ಹೌದಾ? ಏ ಯಾಕ ಏನು ಬೇಡ ನಾವ?
ಮತ್ ಮೊನ್ನೆ ಹಿಂಗ ಜಗಳ ಮಾಡಿಲ್ಲ.
ಯಾವಾಗ?
ಮೊನ್ನೆ ನೀ ಇದ್ದಿಲ್ಲ.
ಅಲ್ಲವ, ನಾನು ಹೇಳ್ತಿ ಅಷ್ಟು ಬಾಳ ಏನು ಗುಜಲಕ್ಕೆಲ್ಲ ಬಿಡಕ್ಕೆಲ್ಲಕ್ಕೆ ಸುಳಪ್ಪ ಯಾಕೆ ಕೊಡ್ತೀರವ ನೀವು?
ಬರೇ ನಾ ಮೂರ್ ಇರ್ತೀರಿ, ನೀವು ಚಲ್ತೀರಿ ಅಂತ ಜಯಕತ್ತ.
ಅಲ್ಲವ, ನೀವು ನಾಳೆ ಬಂದ್ಮೇಲೆ ನಾವು ನೀವು ಬರ್ತೀವಿ ಒಳಗರ.
ಯಾರು?
ಅಲ್ಲ, ಏಯ್, ಈಗ ಬರೇ ಕಸ ಹಾಕಿದ್ಕೆ ಹಿಂಗೈತಿ ಅಂತ ನೀವ, ಹೌದಾ? ಇವನೇಂತಿ ಗಟ್ರ ದಂಡೆ ಮಕ್ಕಳ ಹುಡ್ರನ್ನ ಇಷ್ಟರು ಸಂಡಾಸ್ ಕುಂದಿರ್ತಾಳಲ್ಲ, ಅವ್ರಿಗೆ ಏನ್ ಮಾಡೋದು?
ಏ ಮಲ್ಬಿಡ್ರವ, ಮಲ್ಬಿಡ್ರವ.
ಏಯ್, ಹುಡ್ರ ಅಂದ್ರ ಏನ್ ಬೇಕಲ್ಲ ಕುಂದಿರ್ಸು.
ಏ ಮಲ್ಬಿಡ್ರವ, ಏನ್ ಮಾಡಿ?
ಏ, ನಮ್ಮ ಮನೆ ಬಂದು ಕುಂದಿರ್ಸು.
ಏ ಏ ಯಾಕೆ ಯಾಕಿಲ್ಲ ಅವಾಗ? ಏ
ಅಲ್ಲ,
ಬಾ, ನೋಡ ಬಾ. ಬಾ, ಬಾ, ಉದಯ, ಬಾ, ಬಾ.
ಏ, ಬಿಡು ಇಲ್ಲ ಸ್ವಲ್ಪ. ಏ, ಬಿಡು, ಬಿಡು, ಬಿಡು.
ಏ ನಮಸ್ತೆ ಹೇಳ್ರಿ.
ಏ, ನಾನ್ ಯಾಕೆ ಬಿಡ್ಲಿಲ್ಲ ಬಿಟ್ಟಿದ್ರು ನೋಡ್ತಿದ್ದೆ ಫಸ್ಟ್ ಟೈಮ್.
ಅಲ್ಲಪ್ಪ, ಸಮಾಧಾನ ಸಮಾಧಾನ, ಒಂದೆರಡು ನಿಮಿಷ. ಅಲ್ಲ, ಎದ್ರ ಸಲುವಾಗಿ ಹಿಂಗೆ ಜಗಳ ಮಾಡತ್ತೀರಿ?
ಸರ ಇಲ್ಲಿ ಬಂದು ಸರ್ ಗಂಡ
ಕಸ ಹಾಕಿ ಇಲ್ಲಿ ನೀರ್ ಚೆಲ್ಲಿ ನಮ್ಮ ಜಗಳ ಮಾಡ್ತಾರೆ ಬೇಸ್.
ಸರ, ನಾನ್ ಅಂಕರ್ ಹಾಕಿಲ್ಲ, ಗಂಡ ಹೆಂಡತಿ ಅಂತ ಇಬ್ಬರು ಸೇರ್ತಾನಿವ.
ಹೌದ್ರಿ? ಹಾ ಹಾ.
ನನ್ನ ಹೆಂಡತಿ ಹಾಕಿರ್ಬೋದ್ರಿ, ಇವ್ನ ಹೆಂಡತಿನ ಹಾಕಿದಕ್ಕೆ ನಾನ್ ಮಾತಾಡ್ಸಿಲ್ಲ. ನನ್ನ ಹೆಂಡತಿ ಕಸ ಹಾಕಕ್ ಹೋದತ್ನಾಗ ಇವ ಮಾತಾಡ್ಸಿ ಅಂತ ನಿಂದಿರ್ತಾನ್ರಿ.
ಸರ ನೋಡ್ರಿ, ಹಂಗಿದ್ದ ಅಪ್ಪದ ಉರ್ಸ್ತಾನ ನೋಡ್ರಿ ಅವ.
ಓ, ಇದು ಅಂದ್ರೆ ಇದು ಜಗಳ.
ಹ್ಞೂನ್ರಿ. ಅಂದ್ರೆ ಅಷ್ಟಕ್ಕೂ ಗಟ್ರ ಇತ್ತಂದ
ಏ ಇಲ್ಲಿ ಸ್ವಚ್ಛ ಅಂತ ಹೇಳ್ತೀವಿ ನಾವ.
ಯಾರು ಸ್ವಚ್ಛ ಇಡ್ಬೇಕು ಅಂದ್ರೆ ನಿನ್ನ ಹೆಂಡತಿ 3 ದಿನ ಊರಿಗೆ ಹೋಗ್ಯಾಳ, ಸ್ವಚ್ಛ ಇಡ್ತೇನೆ ಈಗ.
ಆ ಮನೆ ಮುಂದೆ ಹಾಕಿದ್ರೆ ಹಂಗಿತ್ತು ಬಿಡ್ತಾರಲ್ಲ ಯಾರ?
ಅಲ್ಲಪ್ಪ, ಸಮಾಧಾನ ಸಮಾಧಾನ.
ನೋಡ್ರಿ ಸರ್, ಹೇಳ್ರಿ ಬಸ್ ಹಾಕ.
ಅಲ್ರಯ್ಯ, ನಾನೇನೋ ದೊಡ್ಡ ಗಲಾಟೆ ಆಗ್ತಾ ಇದೆ ಅಂದ್ರೆ ಯಾವ್ದೋ ದೇಶ ದೇಶಗಳ ನಡುವೆ ಯುದ್ಧಗಳು ಆಗ್ತಾ ಇದೆಯಲ್ಲ ಅಂತ ನಾನ್ ತಿಳ್ಕೊಂಡು ಹೊರಡು ಬಂದ್ರೆ ಈ ಕಸ ಸಲುವಾಗಿ ಜಗಳ ಮಾಡ್ತಾ ಇದೀರಲ್ರಯ್ಯ, ನಿಮಗೆ ಬುದ್ಧಿ ಇದೆಯೇನು? ಅಲ್ರಪ್ಪ, ಕಸವನ್ನ ನಿಮ್ಮನೆ ಕಸ ತಗೊಂಡೋಗಿ ಅವ್ರ ಮನೆ ಹತ್ರ ಗಟಾರಕ್ಕೆ ಹಾಕೋದು, ಅವ್ರ ಮನೆ ಕಸ ತಂದು ನಿಮ್ಮನೆ ಗಟಾರಕ್ಕೆ ಹಾಕೋದು, ಈ ರೀತಿ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗ್ತಾವಂತ ನೀವು ಚಿಂತೆ ಮಾಡಿರೇನು?
ಹೇಳ್ರಿ ಸರ್.
ನೋಡಪ್ಪ, ಈ ಕಸವನ್ನ ನಾವು ಗಟಾರಕ್ಕೆ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ ಹರಿತಕ್ಕಂತ ನೀರು ನಿಲ್ತದೆ ಗಟಾರದಲ್ಲಿ. ಆ ನಿಂತಂತ ನೀರಿನ ಮೇಲೆ ಸೊಳ್ಳೆಗಳು ಕೂತವೆ, ಮೊಟ್ಟೆ ಇಟ್ಟು ಹೆಚ್ಚು ಹೆಚ್ಚು ಸೊಳ್ಳೆ ಅದರಿಂದ ಉತ್ಪಾದನೆ ಆಗ್ತವೆ. ಆ ಸೊಳ್ಳೆಗಳು ಏನಾಗ್ತವೆ ಅಂತಂದ್ರೆ ಇರೋ ಬರೋ ನಮ್ಮ ಊರಿನ ಜನಗಳಿಗೆ ಎಲ್ರಿಗೂ ಎಲ್ಲಾ ಮಂದಿಗೂ ಕಚ್ಚೋದ್ರ ಮೂಲಕ ನಮಗೆ ನಾನಾ ರೀತಿಯ ಕಾಯಿಲೆಗಳು, ಮಲೇರಿಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಚಿಕನ್ ಗುನ್ಯ ಆಗಿರ್ಬೋದು, ಈ ರೀತಿಯ ಹಲವಾರು ರೀತಿಯ ರೋಗಗಳನ್ನ ತರ್ತಾವ ಕಣಯ್ಯ. ಗೊತ್ತಾಗಲ್ವೇನೋ?
ಗೊತ್ತಾಕೇನತ್ರಿ, ಮೊನ್ನೆ ಮಗಗೆ ಡೆಂಗಿ ಜ್ವರ ಬಂದವ್ರಿ, 60-70 ಸಾವಿರ ಹಾಳು ಮಾಡ್ಕೊಂಬಂದನ.
ಹೌದೇನೋ? ಹೌದೇನಪ್ಪ?
ನನ್ನ ಹೆಂಡತಿ ಗುಟ್ಟ ಗುದ್ದಾಡ್ತಾನೆ, ತನ್ನ ಹೆಂಡತಿ ಗುಟ್ಟ ಗುದ್ದಾಡಿ ಇಲ್ಲಿ ಯಾಕೆ ಒಳ್ಳೆ ಬುದ್ಧಿಗಡಿ ಕಸನ ಅಂತ ಹೇಳ್ಬೇಕಾಗಿತ್ತು ನಿನ್ನ ಹೆಂಡತಿ ನೀನು.
ನೋಡ್ರಿಯ, ಅಲ್ಲಪ್ಪ ನೋಡ್ರಯ್ಯ, ಇದು ಅವರಿಗೆ ನಿಮಗೆ ಅಷ್ಟೇ, ಇಬ್ರಿಗೆ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಸಹ ಹೇಳ್ತಾ ಇದ್ದೀನಿ.
ಒಂದ್ ಏ ಅವ್ರ ಮನೆ ಹಾಳಾಗಿಟ್ಬಿಟ್ರೆ ನಮಗೆ 60-70 ಸಾವಿರ ಹಾಳು ಮಾಡ್ಕೊಂಬಂದ, ನಮ್ಮ ಮನೆಗೆ ಏನೋ ಕೆಟ್ಟ ಬಂದಿಲ್ಲ.
ಹಂಗಲ್ರಿ, ಅವ್ರಿಗೊಬ್ರಿಗೆ ಹೇಳ್ತಾ ಇಲ್ಲ. ನೋಡ್ರಿ, ಕಸನ ಅವ್ರು ಹಾಕಿದ್ರು ತಪ್ಪೆ, ನೀವ್ ಹಾಕಿದ್ರು ತಪ್ಪೆ.
ಹೌದು,
ಕಸವನ್ನ ನೀವೇನೋ ಹಾಕ್ಬಿಟ್ರೆ ಸೊಳ್ಳೆಗಳಿಗೆ ನೀವ್ಯಾರೋ ಅವ್ರು ಯಾರು ಅಂತ ಅವ್ರಿಗೇನ್ ಗೊತ್ತಿಲ್ಲ, ಗೊತ್ತಾಯ್ತಾ? ನಿಮಗೂ ಕಚ್ಚುತ್ತವೆ, ನಿಮಗ್ ಕಚ್ಚಿದಂತ ಸೊಳ್ಳೆ ಮತ್ತೆ ಆರೋಗ್ಯ ಅವರಿಗೂ ಸಹ ಕಚ್ಚುತ್ತವೆ, ಗೊತ್ತಾಯ್ತಾ?
ನಮಗೂ ನಡೀತೇವಲ್ರಿ.
ನಿಮ್ಮಿಬ್ರಿಗೆ ಅಷ್ಟೇ ಅಲ್ಲ, ನಮ್ ಗ್ರಾಮದಲ್ಲಿ ಯಾರು ಇರ್ತವೆ ಎಲ್ರಿಗೂ ಸಹ ಕಚ್ಚಿ ಸ್ಟಾರ್ಟ್ ಮಾಡ್ತವೆ, ಗೊತ್ತಾಯ್ತನಯ್ಯ? ಹಾಗಾಗಿ ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ಬೇಕು ನಾವು. ಅಂದ್ರೆ ಎಲ್ಲಂದ್ರಲ್ಲಿ ನೀರ್ ನಿಲ್ಲಿಕ್ಕೆ ಬಿಡಬಾರ್ದು. ಅದ್ರ ಜೊತೆಗೆ ನಾವು ಇನ್ನೊಂದ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾವು ಸೊಳ್ಳೆ ಪರದೆನ ಬಳಸುವಂತದ್ದು.
ನೋಡ್ರಿ ಸರ್. ಹಾ
ಆಮೇಲೆ ಈಗ ಆಲ್ ಔಟ್ ಅಂತ ಎಲ್ಲ ಬರ್ತಾ ಇದಾವಲ್ಲ, ಆ ತರದನ್ನೆಲ್ಲ ಬಳಸೋದು. ಅಂದ್ರೆ ಸೊಳ್ಳೆಗಳ ಕಡೆಯಿಂದ ನಾವು ಕಚ್ಚಿಸ್ಕೊಳ್ಳುವಂಥದ್ದು ತಪ್ಪಿಸ್ಕೋಬೇಕು, ಗೊತ್ತಾಯ್ತು? ಅದ್ರ ಜೊತೆಗೆ ಹಾ
ಅಷ್ಟಲ್ಲ ಸರ, ನಾನ ಇಬ್ಬರಿಗೆ ವಯಸ್ಸೇಮ್ರಿ, ನನ್ನ ಹೆಂಡತಿಗೆ ಇವನ ಹೆಂಡತಿಗೆ
ಹೌದ್ರಾ ಸರ್?
ಹಾ
ಘನ ವಯಸ್ಸೇಮ್ರಿ.
ಹಾ
ಆಕಿ ನಳ ಏಕ ಚಾಲು ಬಿಟ್ಟಿರ್ತ ಅಂತ ಹೇಳಿ ಈಕಿ ಚಾಲು ಬಿಡಲ್ಲ, ಈಕಿ ಚಾಲು ಬಿಡ್ತಾಳ ಅಂತೇಳಿ ಆಕಿ ಚಾಲು ಬಿಡಲ್ಲ.
ಹಾ
ಸರ
ನೀರ್ ನೋಡಿದ್ರ ಅರ್ಧ ಜಗ್ ಪೋಲ್ ಆಗಕತ್ತೈತೆ ಸರ.
ಹಾ ಹೌದೇನಪ್ಪ?
ಎಲ್ರಿ ತಾನು ಹೇಳ್ತೀನಿ ಹೇಳಲ್ಲ.
ಬಂದ್ ಮಾಡಂದ್ರ ಮಾಡ.
ನೋಡ್ರಿಯ, ಮೊದಲು ನಾವು ಸರಿಯಾಗಿದ್ದು ಇನ್ನೊಬ್ರಿಗೆ ಮೊದಲು ಹೇಳ್ಬೇಕು ಅಲ್ವಾ?
ಹೌದು.
ಅವ್ರ ಹೆಂಡತಿ ಹಂಗೆ, ಇವ್ರ ಹೆಂಡತಿ ಹಿಂಗೆ ಅಂತ ಹೇಳ್ಬಾರ್ದು. ನೋಡ್ರಿ, ನೀರು ಎಲ್ರಿಗೂ ಸಹ ಅತ್ಯಮೂಲ್ಯವಾದಂತವು, ಗೊತ್ತಾತಾ?
ಹೌದು.
ನಾವು ನೀರಿಲ್ದಂಗಿದ್ರೆ ಯಾರು ಸಹ ಬದುಕ್ಲಿಕ್ಕೆ ಆಗೋದಿಲ್ಲ. ನಾವಷ್ಟೇ ಅಲ್ಲ, ಭೂಮಿ ಮೇಲೆ ಇರ್ತಕ್ಕಂತ ಯಾವುದೇ ಜೀವರಾಶಿನೂ ಕೂಡ ನೀರಿಲ್ದಲೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನೀರು ಜೀವ ಜಲ ಅಂತ ಹೇಳ್ತೇವೆ, ಅಮೃತಕ್ಕೆ ಸಮಾನ. ತಾಯಿಯ ಎದೆ ಹಾಲು ಬಿಟ್ರೆ ಎರಡನೇದಾಗಿ ಮಹತ್ವ ಇರೋದು ನೀರಿಗೆ, ಗೊತ್ತಾತಾ?
ಹೌದು.
ಹಾಗಾಗಿ ನಾವು ನೀರನ್ನ ಮಿತವಾಗಿ ಬಳಸ್ಬೇಕಂದ್ರೆ ನೋಡ್ರಿ, ಇವತ್ತು ಲೋಹಿರ್ ಅಂತಕ್ಕಂತ ಒಂದು ದೇಶದಲ್ಲಿ ಕುಡಿತಕ್ಕಂತ ನೀರನ್ನ ಟ್ರೈನ್ ಬೋಗಿಗಳಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ.
ಹೌದ್ರಿ.
ಕುಡಿಯುವಂತಹ ನೀರನ್ನ ನಮಗೆ ಹೇಗೆ ಪೆಟ್ರೋಲ್ ಡೀಸೆಲ್ ಬರ್ತಾ ಇದೆಯೋ ಅದೇ ತರ ಟ್ರೈನ್ ಬೋಗಿಗಳಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಅಂದ್ರೆ ನೀರಿಗೆ ಅಷ್ಟೊಂದು ಹಾಹಾಕಾರ ಇದೆ ಅಲ್ಲಿ.
ಅಬ್ಬಾ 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 ಅಬ್ಬಾ.
ಅದಕ್ಕೋಸ್ಕರ ನಾವು ನಮ್ಮ ದೇಶಕ್ಕೆ ಈ ತರ ಪರಿಸ್ಥಿತಿ ಬರಬಾರ್ದಪ್ಪ ಅಂತಂದ್ರೆ ಹಾ, ಅದಕ್ಕೋಸ್ಕರ ನಾವು ನೀರನ್ನ ಮಿತವಾಗಿ ಬಳಸಬೇಕು.
ಮುಂದೆ ನಮ್ಗೆ ಹಿಂಗ ಬರ್ಬೋದಂದ್ರಣ? ನೀರೆಂಬುದು ಬಯಸಿದಾಗಲೆಲ್ಲ.